ನಮಸ್ಕಾರ ಎಲ್ಲ ಆಧ್ಯಾತ್ಮಿಕ ಸಾಧಕರಿಗೂ ಹಾಗೂ ಸಾಧನಾಕಾಂಕ್ಷಿಗಳಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ದಿನನಿತ್ಯದ ಜೀವನದಲ್ಲಿ ಉಂಟಾಗುವ ಹಲವಾರು ಜಂಜಾಟಗಳನ್ನು, ಆ ಜಂಜಾಟಗಳಿಂದ ಮುಕ್ತಿ ಪಡೆದು ಆನಂದಕರ ಜೀವನವನ್ನು ನಡೆಸೋದು ಹೇಗೆ, ಅದಕ್ಕೆ ರೇಕಿ ನಮಗೆ ಹೇಗೆ ಸಪೋರ್ಟ್ ಮಾಡುತ್ತೆ, ನಮ್ಮ ಜೀವನದಲ್ಲಿ ರೇಕಿಯನ್ನು ನಿರಂತರವಾಗಿ ಅಳವಡಿಸ್ಕೊಂಡು ಹೇಗೆ ಜೀವನ ಶೈಲಿಯಾಗಿ ಮಾಡಿಕೊಳ್ಳೋದು, ಹಾಗೆ ಮಾಡಿಕೊಂಡ್ರೆ ನಮಗಾಗುವಂತಹ ಅನುಕೂಲತೆಗಳು ಏನು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ, ಬಹುತೇಕ ಜನರಿಗೆ ರೇಕಿಯ ಬಗ್ಗೆ ಏನೂ ಗೊತ್ತಿಲ್ಲ. ಹೇಗೋ ಏನೋ ಯಾರೋ ಹೇಳಿದ್ರು ಅಂತ ಅಥವಾ ಕೆಲವೊಂದು ವಿಡಿಯೋಗಳನ್ನ ನೋಡಿ ಆ ಮಾಹಿತಿಯನ್ನು ತಿಳ್ಕೊಂಡು ರೇಕಿ ಕಲ್ತವರು ನಂತರದ ದಿನಗಳಲ್ಲಿ ನಿರಂತರ ಸ್ವಯಂ ಚಿಕಿತ್ಸೆಯ ಮೂಲಕ ಅದ್ಭುತವಾದ ಸಾಧನೆಯನ್ನು ಮಾಡಿಕೊಂಡು ಜೀವನದಲ್ಲಿ ನಂಬಲಾರದಂತಹ ಬದಲಾವಣೆಗಳನ್ನು ತಂದುಕೊಂಡಿದ್ದಾರೆ. ಹಾಗೆಯೇ ತಮ್ಮ ಜೀವನವನ್ನು ಸಕಾರಾತ್ಮಕವಾಗಿ ಬದಲಿಸಿಕೊಂಡು ಆನಂದದ ಹಾಗೂ ಸಂತೃಪ್ತಿಯ ಜೀವನವನ್ನು ನಡೆಸ್ತಿದ್ದಾರೆ. ಇನ್ನು ಕೆಲವರು ಕೆಲವು ದಿನಗಳ ಕಾಲ ಹಾಗೋ ಹೀಗೋ ಅಭ್ಯಾಸ ಮಾಡಿ ಕೊನೆಗೊಂದು ದಿನ ಅದನ್ನು ಬಿಟ್ಟು ಹಾಕಿದ್ದಾರೆ ಮತ್ತು ರೇಖೆಯ ಯಾವ ಪವಾಡ ಸದೃಶವಾದ ಶಕ್ತಿಯ ಅರಿವು ಅವರಿಗೆ ಆಗಿರೋದಿಲ್ಲ. ಅಂತಹವರಲ್ಲಿ ಒಂದು ಕಿವಿ ಮಾತು ಏನಂದರೆ, ನೀವು ನಿರಾಶರಾಗಬೇಕಾಗಿಲ್ಲ. ಜೀವನದಲ್ಲಿ ಒಮ್ಮೆ ದೀಕ್ಷೆ ಪಡೆದವರು ಯಾವಾಗ ಬೇಕಾದರೂ ಮತ್ತೊಂದು ದೀಕ್ಷೆಯ ಅಗತ್ಯ ಇಲ್ಲದೇ ಮತ್ತೆ ಅಭ್ಯಾಸವನ್ನು ಪ್ರಾರಂಭಿಸಬಹುದು. ನೀವು ತಡ ಮಾಡದೇ ಇವತ್ತಿನಿಂದಲೇ ಮತ್ತೆ ನಿಮ್ಮ ಸ್ವಯಂ ಚಿಕಿತ್ಸೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಜೀವನದ ಎಲ್ಲ ಕನಸುಗಳನ್ನು ನೆರವೇರಿಸ್ಕೊಳ್ಳಿ. ಅದಕ್ಕಾಗಿ ರೇಖೆಯನ್ನು ನಿಮ್ಮ ಜೀವನ ಶೈಲಿಯನ್ನಾಗಿ ಮಾಡ್ಕೊಳ್ಳಿ. ಹಾಗಾದರೆ ರೇಖೆಯನ್ನು ನಮ್ಮ ಜೀವನದ ಒಂದು ಭಾಗವನ್ನಾಗಿ, ನಮ್ಮ ಜೀವನ ಶೈಲಿಯನ್ನಾಗಿ ಮಾಡಿಕೊಳ್ಳೋದು ಹೇಗೆ ಅನ್ನುವಂಥ ಪ್ರಶ್ನೆ ನಿಮಗೆ ಕಾಡ್ತಾ ಇರ್ಬೋದು. ಇಂತಹ ಪವಾಡ ಸದೃಶ ರೇಖೆಯನ್ನು ನಾವು ನಮ್ಮ ಜೀವನ ಶೈಲಿಯಾಗಿ ಮಾಡ್ಕೊಳ್ಳೋದು ಹೇಗೆ, ಹಾಗೆ ಮಾಡ್ಕೊಳ್ಳೋದ್ರಿಂದ ನಮಗಾಗುವಂತಹ ಅನುಕೂಲತೆಗಳೇನು ಅನ್ನೋದನ್ನು ನಾವಿವತ್ತು ನೋಡೋಣ. ಬೆಳಗಿನ ಹೊತ್ತು ಬ್ರಹ್ಮಾಂಡದಲ್ಲಿ ಅತ್ಯಂತ ಹೆಚ್ಚು ಚೈತನ್ಯದ ಸಂಚಾರ ಆಗ್ತಾ ಇರುತ್ತೆ. ಆ ಬ್ರಹ್ಮಾಂಡದ ಭಾಗವಾದ ನಮ್ಮಲ್ಲಿಯೂ ಕೂಡ ಚೈತನ್ಯದ ಹರಿವು ಅತ್ಯಂತ ಹೆಚ್ಚಾಗಿರುತ್ತೆ. ಆದ್ದರಿಂದ ಬೆಳಗ್ಗೆ ಬೇಗನೆ ಎದ್ದಾಗ ನಮ್ಮ ಕೈಗಳಿಂದ ಅತ್ಯಂತ ಹೆಚ್ಚಿನ ಶಕ್ತಿ ಹೊರಗಡೆ ಹರಿತಾ ಇರುತ್ತೆ. ಅದನ್ನು ಮತ್ತೆ ನಮ್ಮ ದೇಹಕ್ಕೆ ಸೇರಿಸುವ ಸಲುವಾಗಿ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಭಾರತೀಯ ಪರಂಪರೆಯಲ್ಲಿ ಒಂದು ಅದ್ಭುತವಾದಂತಹ ಪದ್ಧತಿಯನ್ನು ಅನುಸರಿಸ್ತಾರೆ. ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಎನ್ನುವ ಶ್ಲೋಕವನ್ನು ಹೇಳಿಕೊಂಡು ನಮ್ಮ ಹಸ್ತಗಳಲ್ಲಿ ಸ್ಥಿತವಾಗಿರುವಂತಹ ಲಕ್ಷ್ಮೀ, ಸರಸ್ವತಿ, ಗೌರಿಯರನ್ನು ಸ್ಮರಿಸಿಕೊಂಡು ಅವರ ದರ್ಶನವನ್ನು ಮಾಡಿಕೊಂಡು ಕೈಗಳನ್ನು ಕಣ್ಣ ಮೇಲೆ ಇಟ್ಕೊಳ್ಳುವಂತಹ ಒಂದು ವಿಶಿಷ್ಟವಾದಂತಹ ಪದ್ಧತಿ ಇದೆ.
ನನ್ನ ಪ್ರಕಾರ ಪ್ರತಿ ರೇಕಿ ಸಾಧಕರು ಇದನ್ನು ಅನುಸರಿಸಬೇಕು ಮತ್ತು ಕಣ್ಣುಗಳ ಮೇಲೆ ನಮ್ಮ ಕೈಗಳನ್ನು ಕನಿಷ್ಠ ಒಂದು ನಿಮಿಷದಿಂದ ಮೂರು ನಿಮಿಷಗಳವರೆಗೆ ಇಟ್ಕೋಬೇಕು. ಹೀಗೆ ಮಾಡಿದರೆ ಇದರಿಂದಾಗಿ ನಿಮ್ಮ ಬೆಳಗು ಆನಂದಕರವಾಗಿರುತ್ತೆ ಹಾಗೂ ನಿಮ್ಮ ಇಡೀ ದಿನ ಚೇತೋಹಾರಿಯಾಗಿರುತ್ತೆ. ರೇಕಿಯನ್ನು ಜೀವನ ಶೈಲಿಯನ್ನಾಗಿ ಮಾಡಿಕೊಳ್ಳುವ ಮೊದಲನೇ ಹೆಜ್ಜೆ ಇದೇ ಆಗಿರುತ್ತೆ. ಹಾಗೆಯೇ ನಿಮ್ಮನ್ನು ನೀವು ನಿತ್ಯ ಅಭ್ಯಾಸಕ್ಕೆ ತೊಡಗಿಸ್ಕೊಳ್ಳಿ. ಅದಕ್ಕೋಸ್ಕರ ಸಮಯವನ್ನು ಹೊಂದಿಸ್ಕೋಬೇಕು. ನಿತ್ಯ ಹೇಗೋ ಸಮಯವನ್ನು ಹೊಂದಿಸ್ಕೊಂಡು ಸ್ವಯಂ ಚಿಕಿತ್ಸೆ ಮಾಡ್ಕೊಳ್ಳಿ. ರೇಕಿಯನ್ನು ನಿಮ್ಮ ಜೀವನ ಪದ್ಧತಿಯನ್ನಾಗಿ ಮಾಡ್ಕೊಳ್ಳೋದಕ್ಕೆ ಇದು ಬಹು ಮುಖ್ಯವಾದಂತಹ ವಿಷಯ. ಎಷ್ಟೋ ಜನರಿಗೆ ರೇಕಿ ಸ್ವಯಂ ಚಿಕಿತ್ಸೆಯ ಅಭ್ಯಾಸ ಮಾಡ್ಕೊಳ್ಳೋಕ್ಕೆ ಸಮಯನೇ ಸಾಲ್ತಾ ಇರೋದಿಲ್ಲ. ಬೆಳಿಗ್ಗೆ ಎದ್ದಲ್ಲಿಂದ ರಾತ್ರಿ ಮಲಗೋವರೆಗೆ ಪುರ್ಸೊತೆ ಇರೋದಿಲ್ಲ. ಹಗಲೆಲ್ಲ ದುಡಿದು ರಾತ್ರಿ ಮಲಗಿದ್ರೆ ಸಾಕು ಅಂತ ಅನ್ನಿಸ್ತಿರುತ್ತೆ. ಬೆಳಿಗ್ಗೆ ಎದ್ದರೆ ಮತ್ತೆ ಜೀವನದ ಹೋರಾಟ ಶುರುವಾಗುತ್ತೆ. ಅಂತಹವರಿಗೆ ರೇಕಿ ಅಭ್ಯಾಸ ಮಾಡೋದಕ್ಕೆ ಸಮಯವನ್ನು ಕೊಡೋದಕ್ಕೆ ಸಾಧ್ಯನೇ ಆಗ್ತಾ ಇರಲ್ಲ. ಆದರೆ ನಿಜವಾಗಿ ಯೋಚನೆ ಮಾಡಿ ನೋಡಿ, ನೀವು ನಿಜವಾಗಿ ಅಷ್ಟು ಬ್ಯುಸಿಯಾಗಿದ್ದು ಅದರಿಂದ ನಿಮ್ಮ ಜೀವನವನ್ನು ಉತ್ತಮಗೊಳಿಸಿಕೊಳ್ತಾ ಇದ್ದೀರಾ ಅಂತ ಪ್ರಶ್ನೆ ಕೇಳ್ಕೊಳ್ಳಿ. ನಿಮ್ಮ ಉತ್ತರ ಹೌದು ಅಂತಾಗಿದ್ದರೆ ಪರವಾಗಿಲ್ಲ. ಒಂದು ವೇಳೆ ಇಷ್ಟು ಕಷ್ಟಪಟ್ಟರು ನನ್ನ ಜೀವನ ಸುಧಾರಿಸ್ತಾ ಇಲ್ಲ ಅನ್ನೋರಾಗಿದ್ದರೆ, ಎಷ್ಟೇ ಬ್ಯುಸಿಯಾಗಿದ್ದರೂ ನಿಮ್ಮ ದೈನಂದಿನ ಕೆಲಸಗಳಾದ ಸ್ನಾನ, ನಿದ್ರೆ, ಊಟ, ಮೊಬೈಲ್ ಮೊದಲಾದವುಗಳಿಗೆ ಸಮಯ ಕೊಡೋ ಥರನೇ ನಿಮ್ಮ ಜೀವನ ಮಟ್ಟವನ್ನು ಮೇಲೆ ತರೋದಕ್ಕೋಸ್ಕರ ನೀವು ಸಮಯವನ್ನು ಕೊಡಲೇಬೇಕಾಗತ್ತೆ. ಪರಿಪರಿ ಕೆಲಸದೊಳೊಂದು ಕೆಲಸವೆಂದು ಕೃಷ್ಣ ಎನ್ನಬಾರದೆ ಅಂತ ದಾಸರು ಹೇಳಿದ ಹಾಗೆ ಎಷ್ಟೋ ಕೆಲಸದ ಜೊತೆಗೆ ಇದೂ ಒಂದು ಮುಖ್ಯವಾದ ಕೆಲಸ ಅಂತ ಹೇಳಿ ರೇಕಿಗೆ ಸಮಯ ಕೊಡಬೇಕು. ಸಮಯ ಇಲ್ಲದೆ ಇದ್ದವರು ರಾತ್ರಿ ಮಲಗುವ ಒಂದು ಗಂಟೆಯ ಮೊದಲು ಮೊಬೈಲ್ ಸ್ಕ್ರೀನ್ನ ಆಫ್ ಮಾಡಿ ಬೇಗನೆ ಮಲ್ಕೊಳ್ಳಿ. ಬೆಳಿಗ್ಗೆ ಒಂದು ಗಂಟೆ ಬೇಗ ಎದ್ದು ರೇಕಿಯ ಅಭ್ಯಾಸವನ್ನು ಮಾಡಿ. ಇನ್ನು ಬೆಳಿಗ್ಗೆ ಅಭ್ಯಾಸ ಮಾಡೋದಕ್ಕೆ ಸಾಧ್ಯನೇ ಆಗದೇ ಇರೋರು ರಾತ್ರಿ ಮಲಗೋ ಮುನ್ನ ಅದು ಎಷ್ಟೇ ಹೊತ್ತಾಗಿರಲಿ ರೇಕಿ ಅಭ್ಯಾಸ ಮಾಡ್ತಾ ಮಲ್ಕೊಂಡ್ರೆ ಅತ್ಯಂತ ಉತ್ತಮವಾದಂತಹ ಅನುಭವ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ನಿಮ್ಮ ನಿತ್ಯದ ಹೀಲಿಂಗ್ ನಂತರ ಚಕ್ರಗಳನ್ನು ಸಮತೋಲನಗೊಳಿಸ್ಕೊಳ್ತಾ ಇರಬೇಕು. ಕೆಲವೇ ದಿನಗಳಲ್ಲಿ ರೇಕಿಯ ಮಹತ್ವ ನಿಮಗೆ ತಿಳಿದು ಬರುತ್ತೆ. ಜೀವನದಲ್ಲಿ ಎಲ್ಲಕ್ಕಿಂತ ಮುಖ್ಯ ಮತ್ತು ಆದ್ಯತೆಯ ವಿಷಯವೇ ರೇಕಿ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಮತ್ತು ರೇಕಿ ಅನ್ನೋದು ನಿಮ್ಮ ಜೀವನದ ಒಂದು ಭಾಗ ಆಗೇ ಆಗುತ್ತೆ. ಬೆಳಿಗ್ಗೆ ಎದ್ದು ನಿಮ್ಮ ರೇಕಿ ಅಭ್ಯಾಸವನ್ನು ಪ್ರಾರಂಭಿಸುವ ಮುನ್ನ ನಿಮ್ಮ ಸುತ್ತಲೂ ಪಿರಮಿಡ್ ರಕ್ಷಾ ಕವಚವನ್ನು ಹಾಕ್ಕೊಳ್ಳಿ. ಇದು ನಿಮ್ಮನ್ನು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ರಕ್ಷಣೆಯಲ್ಲಿಡುತ್ತೆ. ಪಿರಮಿಡ್ ರಕ್ಷಾ ಕವಚವು ಯಾವುದೇ ನಕಾರಾತ್ಮಕ ಶಕ್ತಿ ನಿಮ್ಮ ಪ್ರಭಾವಳಿಯೊಳಗೆ ಪ್ರವೇಶಿಸುವುದನ್ನು ತಡೆಯುತ್ತೆ. ಅದು ನಿಮಗೆ ದೈಹಿಕವಾಗಿ ಯಾವುದೇ ಅಪಘಾತವಾಗದಂತೆ ತಡೆಯುತ್ತೆ, ಮಾನಸಿಕವಾಗಿ ಹಾಗೂ ಭಾವನಾತ್ಮಕವಾಗಿ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಜೊತೆಗೆ ನಿಮಗೆ ಯಾವುದೇ ನಕಾರಾತ್ಮಕ ವ್ಯಕ್ತಿ ಸನ್ನಿವೇಶಗಳಿಂದ ಆಗುವ ಅಡೆತಡೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಇದು ನಿಮಗೆ ಅಭ್ಯಾಸವಾದರೆ ನಿಮ್ಮ ದೈನಂದಿನ ಜೀವನದಲ್ಲಿ ಎಷ್ಟೋ ನಕಾರಾತ್ಮಕ ವಿಷಯಗಳನ್ನು ನಿವಾರಣೆ ಮಾಡ್ಕೋಬೋದು.
ಹಾಗೆಯೇ ಎಷ್ಟೋ ಜನರಿಗೆ ಮನೆಗೆ ಹೋಗೋದೇ ಒಂದು ದುಸ್ವಪ್ನ ಅನ್ನುವಂಥ ಪರಿಸ್ಥಿತಿ ಇರುತ್ತೆ. ಮನೆಗೆ ಹೋದರೆ ಮನಸ್ಸಿಗೆ ಕಿರಿಕಿರಿ, ಜಗಳ, ದುಃಖ, ಮನಸ್ತಾಪ, ಇದಕ್ಕೆಲ್ಲ ಕಾರಣ ಮನೆಯಲ್ಲಿರುವಂತಹ ನಕಾರಾತ್ಮಕ ಎನರ್ಜಿ ಕೂಡ ಆಗಿರ್ಬೋದು. ಪ್ರತಿನಿತ್ಯ ನಿಮ್ಮ ಮನೆ, ಕಚೇರಿ ಮೊದಲಾದ ನೀವು ಹೆಚ್ಚು ಹೊತ್ತು ಕಳೆಯುವಂಥ ಸ್ಥಳಗಳನ್ನು ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯಿಂದ ದೂರ ಇಡಬೇಕಾಗುತ್ತೆ. ಆದ್ದರಿಂದ ನಿಮ್ಮಲ್ಲಿ ಸಕಾರಾತ್ಮಕ ಶಕ್ತಿ ಜಾಗೃತವಾಗುತ್ತೆ ಮತ್ತು ನೀವು ಸದಾ ಲವಲವಿಕೆಯಿಂದ, ಶಾಂತಿ ಸಮಾಧಾನದಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ನಿಮ್ಮ ವಾಸಸ್ಥಳ ಅಥವಾ ಕೆಲಸದ ಸ್ಥಳದಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸೋದಕ್ಕೆ ಮತ್ತು ಆ ಜಾಗವನ್ನು ಕ್ಲೆನ್ಸ್ ಮಾಡೋದಕ್ಕೆ ರೇಕಿಯನ್ನು ಬಳಸ್ಕೊಳ್ಳಿ. ಆ ಸ್ಥಳಗಳಿಗೆ ಪಿರಮಿಡ್ ರಕ್ಷಾ ಕವಚವನ್ನು ಹಾಕೋದಲ್ಲದೆ ಪ್ರತಿಯೊಂದು ಕೋಣೆಗೂ ರೇಕಿ ಚಿಹ್ನೆಗಳನ್ನು ತುಂಬಿಸಿ ಹೀಲ್ ಮಾಡಿ. ಹೀಗೆ ಮಾಡ್ತಾ ಹೋದಂತೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಸಂಚಾರ ಆರಂಭವಾಗಿ ಮನೆಯಲ್ಲಿ ನೆಮ್ಮದಿ ನೆಲೆಗೊಳ್ಳುತ್ತೆ. ಹಾಗೆಯೇ ಮನುಷ್ಯ ಎಷ್ಟೇ ಪರಿಪೂರ್ಣ ಅನಿಸ್ಕೊಂಡ್ರೂ ನಿತ್ಯ ಜೀವನದಲ್ಲಿ ಅವನಿಗೆ ಒಂದಿಲ್ಲೊಂದು ಸಮಸ್ಯೆ, ಅದು ದೊಡ್ಡದಿರ್ಬೋದು ಅಥವಾ ಚಿಕ್ಕದಿರ್ಬೋದು, ಕಾಡ್ತಾನೆ ಇರುತ್ತೆ. ಬೆಳಗ್ಗೆ ಎದ್ದರೆ ಬೆನ್ನು ನೋವು, ತಲೆನೋವು, ಮಂಡಿ ನೋವು ಮೊದಲಾದ ದೈಹಿಕ ನೋವುಗಳಿರ್ಬೋದು ಅಥವಾ ಭಾವನಾತ್ಮಕವಾದಂತಹ ಮೂಡ್ ಸ್ವಿಂಗ್ ಆಗೋದು, ಬೇಸರ, ಆಲಸ್ಯ ಮೊದಲಾದಂತಹ ಮಾನಸಿಕ ಭಾವನಾತ್ಮಕ ಸಮಸ್ಯೆಗಳು ತಲೆದೋರ್ಬೋದು. ಅಂತಹ ಸಂದರ್ಭದಲ್ಲಿ ಅವುಗಳನ್ನು ಕೆಲವೇ ನಿಮಿಷಗಳ ಹೀಲಿಂಗ್ ಮೂಲಕ ಸರಿ ಮಾಡ್ಕೊಳ್ಳಿ. ಇದರಿಂದ ಅನಾವಶ್ಯಕವಾದಂತಹ ನೋವು ನಿವಾರಕಗಳನ್ನು ಬಳಸೋದು ಮತ್ತು ಡಾಕ್ಟರಲ್ಲಿಗೆ ಹೋಗಿ ಮಾಡುವ ಖರ್ಚು ಕೂಡ ಉಳಿತಾಯ ಆಗುತ್ತೆ. ಇದರಿಂದ ಕೂಡ ರೇಕಿ ನಿತ್ಯ ಜೀವನದ ನಿಮ್ಮ ಸಂಗಾತಿಯಾಗುತ್ತೆ. ಕೆಲವೊಂದು ದೈಹಿಕ ಸಮಸ್ಯೆಗಳಿಗೆ ಡಾಕ್ಟರಲ್ಲಿಗೆ ಹೋಗಲೇಬೇಕಂತ ಅನಿಸಿದ್ರೂ ಸಹ ಮೊದಲಿಗೆ ಹಲವಾರು ನಿಮಿಷಗಳ ಹೀಲಿಂಗನ್ನು ಪ್ರಯತ್ನ ಮಾಡಿ ನಂತರ ಡಾಕ್ಟರ ಸಲಹೆ ಪಡೆಯೋದು ಉತ್ತಮ. ಹಾಗೆಯೇ ಒಂದು ಹಂತದ ನಿಮ್ಮ ರೇಕಿ ಸಾಧನೆಯ ನಂತರ ನಿಮಗೆ ನಿಮ್ಮ ದೈಹಿಕ ಮಾನಸಿಕ ಸಮಸ್ಯೆಗಳು ಕ್ರಮೇಣ ಕಡಿಮೆಯಾಗಿ ನಿರಾಳವಾಗ್ತಾ ಹೋಗ್ತೀರಿ. ಅದರಿಂದ ನಿಮ್ಮ ಕುಟುಂಬ ಸದಸ್ಯರ ಸಮಸ್ಯೆಗಳಿಗೆ ಹೀಲಿಂಗನ್ನು ಕೊಡಿ. ಮಕ್ಕಳ ಆರೋಗ್ಯ ಕೆಟ್ಟಾಗ, ಅವರ ಪರೀಕ್ಷೆಯ ಸಂದರ್ಭದಲ್ಲಿ, ಅವರ ಜಾಬ್ ಇಂಟರ್ವ್ಯೂ ಸಂದರ್ಭದಲ್ಲಿ, ಅವರ ಜೀವನದ ಕಠಿಣ ಸಂದರ್ಭಗಳಲ್ಲಿ ಅವರಿಗೆ ಪಿರಮಿಡ್ ರಕ್ಷಾ ಕವಚವನ್ನು ಹಾಕಿ ಹಾಗೂ ಹೀಲ್ ಮಾಡಿ. ಮನೆಯಲ್ಲಿ ಹಿರಿಯರಿದ್ದರೆ ಅವರಿಗಂತೂ ದೈಹಿಕ ಮಾನಸಿಕ ಬೆಂಬಲ ನಿಮ್ಮಿಂದ ಬೇಕಾಗೇ ಇರುತ್ತೆ. ಅಂತಹ ಹಿರಿಯರಿಗೆ ರೇಕಿ ಹೀಲಿಂಗ್ ಮಾಡೋದ್ರ ಮೂಲಕ ಅವರನ್ನು ದೈಹಿಕವಾಗಿ ಮಾನಸಿಕವಾಗಿ ಆರಾಮವಾಗಿರುವಂತೆ ನೋಡಿಕೊಂಡ್ರೆ ಅದು ನೀವು ಅವರಿಗೆ ಮಾಡುವಂತಹ ದೊಡ್ಡ ಸೇವೆಯಾಗಿರುತ್ತೆ. ಜೊತೆಗೆ ಅವರಿಗಾಗಿ ಮಾಡುವಂತಹ ವೈದ್ಯಕೀಯ ಖರ್ಚುಗಳು ಕೂಡ ಕಡಿಮೆ ಆಗುತ್ತೆ. ಭಾವನಾತ್ಮಕವಾಗಿ ನೀವು ನಿಮ್ಮ ಕುಟುಂಬದ ಸದಸ್ಯರ ಜೊತೆಗೆ ಬೆಸೆದುಕೊಳ್ಳುತ್ತೀರಾದ್ರಿಂದ ನಿಮ್ಮ ಬಾಂಧವ್ಯ ಹೆಚ್ಚಾಗುತ್ತೆ ಹಾಗೂ ರೇಕಿ ನಿಮ್ಮ ಜೀವನದ ಭಾಗ ಆಗುತ್ತೆ. ಅದೇ ರೀತಿ ಮನುಷ್ಯ ಏನೇ ಆಗಿದ್ರೂ ಸಾಯುವ ಕಡೆಯ ಕ್ಷಣದಲ್ಲಿಯೂ ಸಹ ಆತನಿಗೆ ಏನೋ ಒಂದು ಆಸೆ ಇದ್ದೇ ಇರುತ್ತೆ. ಅಂತಹದ್ರಲ್ಲಿ ಸಹಜ ಜೀವನ ಮಾಡ್ತಿರೋರಿಗೆ ಎಷ್ಟು ಆಸೆ ಆಕಾಂಕ್ಷೆಗಳಿರೋದಿಲ್ಲ. ಆದರೆ ಅವ್ಯಾವು ಕೈಗೂಡುವ ಆಸೆಗಳಲ್ಲ ಅನ್ನುವಂತಹ ಭಾವನೆಗಳು ಬಹುತೇಕರಲ್ಲಿ ಇರುತ್ತೆ. ಆದರೆ ರೇಕಿ ಸಾಧಕರು ಹಾಗೆ ಅಂದ್ಕೊಳ್ಬೇಕಾಗಿಲ್ಲ.
ಅವರ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ರೇಕಿಯಲ್ಲಿ ದಾರಿಗಳಿವೆ ಹಾಗೂ ಅನೇಕ ವಿಧದ ತಂತ್ರಗಳನ್ನು ಬಳಸಿಕೊಂಡು ನಿಮ್ಮ ಎಲ್ಲ ಆಸೆಗಳನ್ನ ಈಡೇರಿಸ್ಕೊಳ್ಬೋದು. ಆದ್ದರಿಂದ ಸಿಗದ ದ್ರಾಕ್ಷಿ ಹುಳಿ ಅಂತ ಬೈದ್ಕೊಂಡು ನಕಾರಾತ್ಮಕ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳೋದರ ಬದಲು ನಿಮ್ಮೆಲ್ಲ ಆಸೆಗಳಿಗೆ ನಿತ್ಯ ಹೀಲ್ ಮಾಡ್ಕೊಳ್ಳಿ. ಆ ಮೂಲಕ ನಿಮ್ಮ ಆಸೆಗಳು ಕೈಗೂಡುತ್ತವೆ. ಮಾತ್ರ ಅಲ್ಲ, ನೀವೊಬ್ಬ ಸಕಾರಾತ್ಮಕ ವ್ಯಕ್ತಿಯಾಗಿ ಬದಲಾಗ್ತೀರಾ. ನಿಮ್ಮ ಆಸೆಗಳು ಕೈಗೂಡುತ್ತಾ ಹೋದಂತೆ ರೇಕಿ ನಿಮ್ಮ ದೈನಂದಿನ ಜೀವನದ ಸಂಗಾತಿ ಆಗ್ತಾ ಹೋಗ್ತದೆ. ರೇಕಿ ಸಾಧಕರು ಪ್ರತಿನಿತ್ಯ ರೇಕಿಯ ಐದು ತತ್ವಗಳನ್ನು ಹೇಳಿಕೊಳ್ಳುವುದು ರೇಕಿಯನ್ನು ಜೀವನದ ಭಾಗವಾಗಿಸಿಕೊಳ್ಳುವುದರಲ್ಲಿ ಬಹಳ ಮುಖ್ಯವಾದಂತಹ ಒಂದು ಕ್ರಮ ಆಗಿದೆ. ನಾನು ಇವತ್ತಿನ ಮಟ್ಟಿಗೆ ಕೋಪ ಮಾಡ್ಕೊಳ್ಳೋದಿಲ್ಲ, ನಾನು ಇವತ್ತಿನ ಮಟ್ಟಿಗೆ ಚಿಂತಿಸೋದಿಲ್ಲ, ನಾನು ಇವತ್ತಿನ ಮಟ್ಟಿಗೆ ಕೃತಜ್ಞನಾಗಿರ್ತೀನಿ, ನಾನು ಈ ದಿನದ ಮಟ್ಟಿಗೆ ಪ್ರಾಮಾಣಿಕನಾಗಿರ್ತೀನಿ, ನಾನು ಈ ದಿನದ ಮಟ್ಟಿಗೆ ಎಲ್ಲರನ್ನ ಪ್ರೀತಿಸ್ತೀನಿ ಮತ್ತು ಗೌರವಿಸ್ತೀನಿ ಅನ್ನುವಂತಹ ತತ್ವಗಳನ್ನು ಬರೆದು ಮನೆಯ ಯಾವುದಾದ್ರು ಒಂದು ಜಾಗದಲ್ಲಿ ಅಂಟಿಸ್ಕೊಳ್ಳಿ. ಇದನ್ನು ದಿನನಿತ್ಯ ಸ್ವಯಂ ಚಿಕಿತ್ಸೆಯ ಸಂದರ್ಭದಲ್ಲಿ ಹೇಳ್ಕೊಳ್ಳೋದ್ರಿಂದ ಮತ್ತು ಪದೇ ಪದೇಗೆ ಕಣ್ಣಿಗೆ ಕಾಣುವಂತೆ ಇಟ್ಕೊಳ್ಳೋದ್ರಿಂದ ಇದೊಂದು ಅಫರ್ಮೇಷನ್ ರೀತಿ ಕೆಲಸ ಮಾಡುತ್ತೆ. ದಿನ ಕಳೆದಂತೆ ನಿಮ್ಮಲ್ಲಿ ಒಂದು ರೀತಿಯಂತಹ ಸಕಾರಾತ್ಮಕತೆ ಹೆಚ್ಚುತ್ತಾ ಹೋಗುತ್ತೆ. ಕೋಪ ಚಿಂತೆಗಳಿಂದ ಉಂಟಾಗುವಂತಹ ದೈಹಿಕ ಹಾಗೂ ಮಾನಸಿಕ ಕಾಯಿಲೆಗಳು ನಿವಾರಣೆ ಆಗುತ್ತೆ. ಕೃತಜ್ಞನಾಗಿರೋದ್ರಿಂದ ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ ನಿಮಗೆ ಬೇಕಾದ್ದು ದೊರೀತಾ ಹೋಗುತ್ತೆ. ಪ್ರಾಮಾಣಿಕತೆಯಿಂದ ನೈತಿಕ ಸ್ಥೈರ್ಯ ಉಂಟಾಗುತ್ತೆ. ಬೇರೆಯವರನ್ನ ಗೌರವಿಸೋದ್ರಿಂದ ನಿಮಗೂ ಕೂಡ ಗೌರವ ಹಾಗೂ ಪ್ರೀತಿ ಮರಳಿ ಸಿಗುತ್ತೆ. ಇನ್ನು ಇವತ್ತಿನ ಕಾಲದಲ್ಲಿ ಎಷ್ಟೋ ಜನರಿಗೆ ಯಾವ ವಸ್ತುಗಳನ್ನ ತಿಂದರೂ ಆಗೋದಿಲ್ಲ. ಎಲ್ಲ ತಿನಿಸುಗಳ ಮೇಲೆಯೂ ಒಂದು ಅನುಮಾನ, ಅದು ತಿಂದರೆ ಅಜೀರ್ಣ ಆಗುತ್ತೆ, ಇದು ತಿಂದರೆ ಅಸಿಡಿಟಿ ಆಗುತ್ತೆ, ಇನ್ನೊಂದು ತಿಂದರೆ ಶೀತ, ಹೀಗೆ ಯಾವುದೂ ಕೂಡ ದೇಹಕ್ಕೆ ಒಗ್ಗೋದೇ ಇಲ್ಲ. ಅದಕ್ಕೆ ರೇಕಿ ಸಾಧಕರು ತಾವು ತಿನ್ನುವ ಪ್ರತಿಯೊಂದು ಆಹಾರಕ್ಕೂ ರೇಕಿ ಹೀಲಿಂಗ್ ಮಾಡ್ಕೋಬೇಕು ಹಾಗೂ ಆ ಆಹಾರ ನನ್ನ ದೇಹ ಮನಸ್ಸಿಗೆ ಅತ್ಯುತ್ತಮವಾಗಿ ಒಗ್ಗುತ್ತೆ ಅಂತ ಹೇಳ್ಕೋಬೇಕು. ಹೀಗೆ ಮಾಡೋದ್ರಿಂದ ನೀವು ತಿನ್ನುವ ಆಹಾರ ನಿಮ್ಮ ಶಕ್ತಿಯ ಕಂಪನಗಳ ಜೊತೆಗೆ ಹೊಂದಿಕೊಳ್ಳುತ್ತೆ ಮತ್ತು ಅದು ನಿಮಗೆ ಆರೋಗ್ಯಕರವಾಗಿ ಕೂಡ ಇರುತ್ತೆ. ಜೊತೆಗೆ ನೀರನ್ನು ಕೂಡ ಬೆಳಿಗ್ಗೆ ಹೀಲ್ ಮಾಡಿಟ್ಕೊಂಡು ಇಡೀ ದಿನ ಆ ನೀರನ್ನೇ ಕುಡಿಬೇಕು. ರೇಕಿ ಶಕ್ತಿಯನ್ನು ಹೀರಿಕೊಂಡಂತಹ ನೀರು ನಿಮಗೆ ಔಷಧ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಆ ರೀತಿ ಕೆಲಸ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಯಾವುದೇ ನಕಾರಾತ್ಮಕತೆಯನ್ನು ಕೂಡ ನಿವಾರಣೆ ಮಾಡುತ್ತೆ. ಪ್ರತಿನಿತ್ಯ ನೀವು ಈ ರೀತಿ ಮಾಡೋದ್ರಿಂದ ಈ ರೇಖಿ ಅನ್ನೋದು ನಿಮ್ಮ ಜೀವನದ ಒಂದು ಭಾಗವೇ ಆಗೋಗುತ್ತೆ. ಇನ್ನು ವಿಶೇಷವಾದಂತಹ ವ್ಯಕ್ತಿಗಳನ್ನು ಭೇಟಿ ಮಾಡಬೇಕಾದಾಗ, ಅಪರಿಚಿತರನ್ನು ಭೇಟಿಯಾಗಬೇಕಾಗಿದ್ದಾಗ, ಕೋರ್ಟ್, ಕಚೇರಿ, ಪೊಲೀಸ್ ಠಾಣೆ ಮೊದಲಾದ ಸ್ಥಳಗಳಿಗೆ ಭೇಟಿ ನೀಡುವಂತಹ ಆತಂಕಕಾರಿ ಸಮಯಗಳಲ್ಲಿ, ಅಸಹಜ ಮತ್ತು ಅನಾರೋಗ್ಯಕರ ಸ್ಥಳಗಳಿಗೆ ಭೇಟಿ ನೀಡಬೇಕಾದಾಗ, ದೂರ ಸ್ಥಳಗಳಿಗೆ ಅಥವಾ ಹತ್ತಿರದ ಸ್ಥಳಗಳಿಗೆ ಪ್ರಯಾಣ ಮಾಡಬೇಕಾಗಿದ್ದಾಗ, ಪರೀಕ್ಷೆಗಳಿಗೆ ಹಾಜರಾಗಬೇಕಾಗಿದ್ದಾಗ, ಕೆಲಸದ ಸಂದರ್ಶನಗಳಿಗೆ ಹಾಜರಾಗಬೇಕಾದಾಗ ಮತ್ತು ಬೇರೆಯವರಿಗೆ ಹೀಲ್ ಮಾಡಬೇಕಾದಂತಹ ಸಂದರ್ಭಗಳಲ್ಲಿ ರೇಕಿ ರಕ್ಷಾ ಕವಚವನ್ನು ಖಂಡಿತವಾಗಿ ಹಾಕ್ಕೊಳ್ಳಿ ಮತ್ತು ನಿಮ್ಮ manipura ಚಕ್ರವನ್ನು ವಿಶೇಷವಾಗಿ ಹೀಲ್ ಮಾಡ್ಕೊಳ್ಳಿ. ಇದು ನಿಮ್ಮನ್ನು ಯಾವುದೇ ನಕಾರಾತ್ಮಕತೆಯಿಂದ ರಕ್ಷಣೆ ಮಾಡುತ್ತೆ. ನಿಮ್ಮನ್ನು ಇದು ಯಾವುದೇ ಅಪಘಾತಗಳಿಂದ ಕೂಡ ರಕ್ಷಣೆಯನ್ನು ಮಾಡುತ್ತೆ. ನೀವು ರೇಕಿ ದೀಕ್ಷೆ ಪಡೆದು ರೇಕಿಯ ಅಭ್ಯಾಸ ಶುರು ಮಾಡುವಂತಹ ಮೊದಲು ಮತ್ತು ರೇಕಿ ಅಭ್ಯಾಸದ ನಂತರ ನಿಮ್ಮ ಜೀವನದಲ್ಲಿ ಆಗುತ್ತಿರುವಂತಹ ಬದಲಾವಣೆಗಳನ್ನು ಗಮನಿಸ್ತಾ ಇರಬೇಕು. ಇದಕ್ಕಾಗಿ ಒಂದು ಡೈರಿಯನ್ನು ಇಟ್ಕೊಂಡು ಅದನ್ನು ಅದರಲ್ಲಿ ಬರಿತಾ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳು, ಆಸೆ ಆಕಾಂಕ್ಷೆಗಳು, ಗುರಿಗಳನ್ನು ಬರೆದಿಟ್ಕೊಳ್ಳಿ. ಅವುಗಳನ್ನು ರೇಕಿ ಮೂಲಕ ಈಡೇರಿಸಿಕೊಳ್ಳುವಂತಹ ಪ್ರಯತ್ನವನ್ನು ಶುರು ಮಾಡಿ. ನಿಮ್ಮ ಯಾವ ಸಮಸ್ಯೆಗಳು ರೇಕಿಯಿಂದ ಬಗೆಹರಿತು, ಯಾವ ಆಸೆಗಳು ಕೈಗೂಡ್ತು, ಯಾವ ಗುರಿಗಳನ್ನು ಮುಟ್ಟೋದಕ್ಕೆ ಸಾಧ್ಯ ಆಯಿತು ಅನ್ನುವಂಥ ವಿಷಯಗಳನ್ನು ಬರೆದಿಡಿ. ಹೀಗೆ ಮಾಡೋದ್ರಿಂದ ರೇಕಿಯನ್ನು ನೀವು ನಿಮ್ಮ ಸಮಸ್ಯೆಗಳಿಗೆ ಹೇಗೆ ನಿಖರವಾಗಿ ಅನ್ವಯಿಸಬೇಕು ಅನ್ನೋದು ನಿಮಗೆ ತಿಳಿತಾ ಹೋಗುತ್ತೆ. ಒಮ್ಮೆ ಇದು ನಿಮಗೆ ಗೊತ್ತಾಯಿತು ಅಂತ ಹೇಳಿದ್ರೆ ನೀವು ರೇಕಿಯನ್ನು ನಿಮ್ಮ ಜೀವನ ಪದ್ಧತಿಯಾಗಿ ಮಾಡಿಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನವೇ ಇಲ್ಲ. ರೇಕಿಯ ಬಗ್ಗೆ ಹೆಚ್ಚು ಹೆಚ್ಚು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ನಿಜವಾಗಿ ರೇಕಿ ಅಂದರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇನ್ನಷ್ಟು ನೈಜವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅದಕ್ಕಾಗಿ ರೇಕಿ ಮಾಸ್ಟರ್ಗಳೊಂದಿಗೆ ಮತ್ತು ಸಮಾನ ಮನಸ್ಕರೊಂದಿಗೆ ಚರ್ಚೆ ಮಾಡ್ತಾ ಇರಿ. ರೇಕಿಯ ವಿವಿಧ ತಂತ್ರಗಳು, ತತ್ವಗಳು, ರೇಕಿಯ ಅನ್ವಯಗಳ ಬಗ್ಗೆ ಇನ್ನಷ್ಟು ಮತ್ತಷ್ಟು ತಿಳ್ಕೊಳ್ಳೋದಕ್ಕೆ ರೇಕಿ ಶಿಬಿರಗಳಲ್ಲಿ ಪಾಲ್ಗೊಳ್ತಾ ಇರಿ. ರೇಕಿಗೆ ಸಂಬಂಧಿಸಿದ ಪುಸ್ತಕಗಳನ್ನು ಓದ್ರಿ. ಕಲಿತಷ್ಟು ವಿಸ್ತಾರವಾಗುವಂತಹ ವಿಷಯದ ಅಗಾಧತೆಯ ಬಗ್ಗೆ ಯಾವಾಗಲೂ ಒಂದು ಕುತೂಹಲ ಮತ್ತು ಅಚ್ಚರಿಯನ್ನು ಹೊಂದಿರಿ. ಹೀಗೆ ಮಾಡೋದ್ರಿಂದ ನೀವು ಆಧ್ಯಾತ್ಮಿಕವಾದಂತಹ ನಿಗೂಢವಾದ ವಿಷಯಗಳ ಬಗ್ಗೆ ಅನೇಕ ರೀತಿಯಾದಂತಹ ಸಂಶೋಧನೆಗಳನ್ನು ಮಾಡೋದಕ್ಕೆ ಮತ್ತು ಅವುಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇದು ನಿಮ್ಮನ್ನು ಇನ್ನಷ್ಟು ಆಳಕ್ಕೆ ಇಳಿದು ನೋಡೋದಕ್ಕೆ ಪ್ರೇರೇಪಿಸುತ್ತೆ. ಈ ರೀತಿಯಲ್ಲಿ ನಿಮ್ಮ ದೈನಂದಿನ ಜೀವನದಲ್ಲಿ ರೇಕಿಯನ್ನು ಅಭ್ಯಾಸ ಮಾಡ್ತಾ ನಿಮ್ಮ ಜೀವನ ಶೈಲಿಯನ್ನಾಗಿ ಮಾಡಿಕೊಳ್ಳುವ ಮೂಲಕ ನೀವು ನಿಮ್ಮೊಂದಿಗೆ, ಇತರರಿಗೆ ಮತ್ತು ಸುತ್ತಲಿನ ಪ್ರಪಂಚದೊಂದಿಗೆ ಆಳವಾದಂತಹ ಸಂಪರ್ಕವನ್ನು ಬೆಳೆಸ್ಕೋಬೋದು. ನೀವು ಹೆಚ್ಚಿನ ಸಮತೋಲನ, ಸಾಮರಸ್ಯ ಮತ್ತು ಒಟ್ಟಾರೆ ಯೋಗಕ್ಷೇಮದ ಪ್ರಜ್ಞೆಯನ್ನು ಬೆಳೆಸ್ಕೋಬೋದು. ಇದಿಷ್ಟು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕು ಅನಿಸಿರುವಂತಹ ವಿಷಯ. ಈ ವಿಷಯ ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ನೀವು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಯಾವುದೇ ಅನುಮಾನಗಳಿದ್ದರೆ ಅದನ್ನು ಕಮೆಂಟ್ ಮೂಲಕ ಕೂಡ ತಿಳಿಸ್ಬೋದು. ನಮಸ್ಕಾರ, ನಾನು Ravi, reiki master, hypnotist, numerologist. ಧನ್ಯವಾದಗಳು.